ಭ್ಯೋ ನಮಃ. ಶ್ರೀಮದಾನಂದತೀರ್ಥಭಗವತ್ಪಾದಾಚಾರ್ಯಗುರುಭ್ಯೋ ನಮಃ. ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ಲಕ್ಷ್ಮೀನಾರಾಯಣಂ ನತ್ವಾ ಪೂರ್ಣಬೋಧಾನ್ ಗುರೂನಪಿ ಕುರ್ಮಃ ಶ್ರೀಕೃಷ್ಣಗೀತಾಯಾಃ ಭಾಷ್ಯಾದ್ಯುಕ್ತಾರ್ಥಸಂಗ್ರಹಂ. ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾ ಆನಂದತೀರ್ಥಮತುಲಂ ಭಜೆ ತಾಪತ್ರಯಾಪಹಂ. ಶ್ರೀಮತೋ ರಾಘವೇಂದ್ರಸ್ಯ ನಮಾಮಿ ಪದಪಂಕಜೇ. ಕಾಮಿತಾಶೇಷಕಲ್ಯಾಣಕರಣಾಕಲ್ಪಪಾದಪೌ ಅಜ್ಞಾನತಿಮಿರಚ್ಛೇದಂ ಬುದ್ಧಿಸಂಪತ್ಪ್ರದಾಯಕಂ ವಿಜ್ಞಾನವಿಮಲಂ ಶಾಂತಂ ವಿಜಯಾಖ್ಯಗುರುಂ ಭಜೆ. ತಪಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣಪೂಜಾರತಂ ಮುನಿಂ ವಿಶ್ವೇಶಮಿಷ್ಟದಂ ವಂದೇ ಪರಿವ್ರಾಟ್ ಚಕ್ರವರ್ತಿನಂ. ಶ್ರೀ ಗುರುಭ್ಯೋ ನಮಃ. ಆತ್ಮೀಯರೇ, ಗೀತಾವಿವೃತ್ತಿ ಪಾಠಕ್ಕೆ ಸುಸ್ವಾಗತ. ಭಗವದ್ಗೀತೆಯ 11ನೇ ಅಧ್ಯಾಯದಲ್ಲಿ ಯಥಾ ನದೀನಾಂ ಬಹವೋ ಅಂಬುವೇಗಾಃ ಸಮುದ್ರಮೇವಾಭಿಮುಖಾಃ ದ್ರವಂತಿ ತಥಾ ತವಾಮಿ ನರಲೋಕವೀರಾಃ ವಿಶಂತಿ ವಕ್ತ್ರಾಣಿ ಅಭಿವಿಜ್ವಲಂತಿ. ಅನೇಕ ನದಿಗಳು ಮಳೆಗಾಲದಲ್ಲಿ ಉಕ್ಕಿ ಹರಿತಕ್ಕಂತಹ ರಭಸದ ಪ್ರವಾಹಗಳು ಹೇಗೆ ಸಮುದ್ರ ಕಡೆ ಹರಿತವೆಯೋ ಹಾಗೆ ಈ ಮನುಷ್ಯಲೋಕದ ವೀರರುಗಳು ಬೆಳಗ್ತಾ ಇರತಕ್ಕಂತಹ ನಿನ್ನ ಮುಖವನ್ನು ಎದುರಾಗಿ ಪ್ರವೇಶ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾನೆ. ವಿಜ್ವಲಂತಿ ವಕ್ತ್ರಾಣಿ ಅಭಿವಿಜ್ವಲಂತಿ. ವಿಜ್ವಲಂತಿ ಅಂದ್ರೇನು? ದೀಪ್ಯಮಾನಾನಿ, ಬೆಳಗ್ತಾ ಇರತಕ್ಕಂತಹ ವಕ್ತ್ರಾಣಿ ಮುಖಗಳನ್ನು ವಿಶಂತಿ ಪ್ರವೇಶ ಮಾಡ್ತಾ ಇದ್ದಾರೆ. ಯಾವ ರೀತಿಯಾಗಿ ನದಿಗಳ ರಭಸದ ಪ್ರವಾಹಗಳು ಸಮುದ್ರದ ಕಡೆ ಹರಿತವೋ, ನದೀನಾಂ ಅಂಬುವೇಗಾಹ ಯಥಾ ಹೇಗೆ ನದೀನಾಂ ನದಿಗಳ ಬಹವಃ ಅನೇಕ ಅಂಬುವೇಗಾಹ ರಭಸದ ಪ್ರವಾಹಗಳು ಸಮುದ್ರಮೇವ ಅಭಿಮುಖಾಹ ಸಮುದ್ರದ ಕಡೆಗೆ ಅಭಿಮುಖವಾಗಿ ಹೇಗೆ ಹರಿಯುತ್ತವೆಯೋ ತಥಾ ಹಾಗೆಯೇ ಅಮೀ ನರಲೋಕ ವೀರಾಹ ಈ ಮನುಷ್ಯಲೋಕದ ವೀರರುಗಳು ವಿಜ್ವಲಂತಿ ಅಂದರೆ ಬೆಳಗ್ತಾ ಇರತಕ್ಕಂತಹ ಅಭಿವಿಜ್ವಲಂತಿ ಚೆನ್ನಾಗಿ ಬೆಳಗ್ತಾ ಇರತಕ್ಕಂತಹ ತವ ನಿನ್ನ ತವ ನಿನ್ನ ವಕ್ತ್ರಾಣಿ ಮುಖಗಳನ್ನು ವಿಶಂತಿ ಪ್ರವೇಶ ಮಾಡ್ತಾ ಇದ್ದಾರೆ ಎಂಬುದು ಈ ಶ್ಲೋಕದ ಅಭಿಪ್ರಾಯ. ಯಥಾ ಪ್ರದೀಪ್ತಂ ಜ್ವಲನಂ ಪತಂಗಾ ವಿಶಂತಿ ನಾಶಾಯ ಸಮೃದ್ಧ ವೇಗಾ ತಥೈವ ನಾಶಾಯ ವಿಶಂತಿ ಲೋಕಾಃ ತವಾಪಿ ವಕ್ತ್ರಾಣಿ ಸಮೃದ್ಧ ವೇಗಾಃ. ಹಾಗೆಯೇ ಈ ಎಲ್ಲ ಜನರು ಅತ್ಯಂತ ವೇಗದಿಂದ ತಮ್ಮ ನಾಶಕ್ಕೆ ಕಾರಣವಾಗಿ ನಿನ್ನ ಮುಖಗಳನ್ನು ಪ್ರವೇಶ ಮಾಡ್ತಾ ಇದ್ದಾರೆ. ಅಂದರೆ ಅವರೆಲ್ಲ ಮುಂದೆ ಸಾಯುವರು ಅಂತ. ಹೇಗೆ ಅಂದರೆ ಪ್ರದೀಪ್ತಂ ಜ್ವಲನಂ ಪತಂಗಾಹ ಯಥಾ ವಿಶಂತಿ. ಈ ಸಮೃದ್ಧ ವೇಗಾಹ ಪತಂಗಾಹ, ಸಮೃದ್ಧ ವೇಗಾಹ ಅಂದರೆ ವೇಗವುಳ್ಳಂತಹ, ಹೆಚ್ಚಿದ ವೇಗವುಳ್ಳ ಪತಂಗಾಹ, ಆ ಪತಂಗದ ಹುಳುಗಳು ಪ್ರದೀಪ್ತಂ ಯಥಾ ವಿಶಂತಿ ನಾಶಾಯ, ತಮ್ಮ ನಾಶಕ್ಕೋಸ್ಕರವಾಗಿಯೇ, ತಮ್ಮ ನಾಶಕ್ಕೆ ಕಾರಣವಾಗಿರ್ತಕ್ಕಂತಹ ಬೆಂಕಿಯನ್ನು ಯಥಾ ವಿಶಂತಿ ಹೇಗೆ ಪ್ರವೇಶಿಸುತ್ತವೆಯೋ ತಥಾ ಅಂತೆಯೇ ನಾಶಾಯೈವ ತಮ್ಮ ನಾಶಕ್ಕೋಸ್ಕರವಾಗಿಯೇ ಲೋಕಾಹ ಈ ಎಲ್ಲ ಲೋಕಗಳು, ಈ ಎಲ್ಲ ಜನರು ಸಮೃದ್ಧ ವೇಗಾಹ ಅತ್ಯಂತ ವೇಗವುಳ್ಳವರಾಗಿ ತವ ವಕ್ತ್ರಾಣ್ಯಪಿ ನಿನ್ನ ಮುಖಗಳನ್ನು ವಿಶಂತಿ ಪ್ರವೇಶ ಮಾಡ್ತಾ ಇದ್ದಾರೆ. ತವಾಪಿ ವಕ್ತ್ರಾಣಿ ಸಮೃದ್ಧ ವೇಗಾಹ ಇತ್ಯತ್ರ ಭಗವತಾ ಅತಿ ತೀವ್ರಂ ಗ್ರಸ್ಯಮಾನತ್ವಾತ್ ತಥಾ ಉಪಚರ್ಯತೆ ಇತಿ ಭಾವಃ. ಅವರೆಲ್ಲ ವೇಗವಾಗಿ ನಿನ್ನ ಮುಖವನ್ನು ಪ್ರವೇಶ ಮಾಡ್ತಾ ಇದ್ದಾರೆ ಅನ್ನೋದು ಔಪಚಾರಿಕ ಪ್ರಯೋಗ. ಅದರ ಅರ್ಥ ಏನು? ಭಗವಂತನೇ ತೀವ್ರವಾಗಿ ಅವರನ್ನು ನುಂಗ್ತಾ ಇದ್ದಾನೆ, ನುಂಗೋದರಿಂದ ಅವರೇ ಪ್ರವೇಶ ಮಾಡ್ತಾ ಇದ್ದಾರೆ ಅಂತ ಔಪಚಾರಿಕವಾಗಿ ಹೇಳಿದ್ದು. ನಿಜವಾಗಿ ಅವರು ಬಂದು ಇವನ ಬಾಯಲ್ಲಿ ಬೀಳ್ತಾ ಇಲ್ಲ, ಇವನೇ ತನ್ನ ಬಾಯಿಯಿಂದ ಅತಿ ತೀವ್ರವಾಗಿ ಅವರನ್ನು ನುಂಗ್ತಾ ಇರೋದ್ರಿಂದ ಅವರೇ ಪ್ರವೇಶ ಮಾಡ್ತಾ ಇದ್ದಾರೆ ಅಂತ ಔಪಚಾರಿಕವಾಗಿ ಇಲ್ಲಿ ಶ್ಲೋಕದಲ್ಲಿ ಹೇಳಿತು. ತವಾಪಿ ವಕ್ತ್ರಾಣಿ ನಿನ್ನ ಮುಖಗಳನ್ನೇ ಸಮೃದ್ಧವೇಗಾಹ ಇತ್ಯತ್ರ ತವಾಪಿ ವಕ್ತ್ರಾಣಿ ಸಮೃದ್ಧವೇಗಾಹ ಎಂಬಲ್ಲಿ ಭಗವತಾ ಅತಿ ತೀವ್ರಂ ಗ್ರಸ್ಯಮಾನತ್ವ, ವೇಗವಾಗಿ ನಿನ್ನ ಮುಖದಲ್ಲಿ ಪ್ರವೇಶಿಸ್ತಾ ಇದ್ದಾರೆ ಅಂದರೆ ಅದರ ಅರ್ಥ ಏನು ಅಂದರೆ ಅತ್ಯಂತ ವೇಗವಾಗಿ ಅತಿ ತೀವ್ರಂ ಗ್ರಸ್ಯಮಾನತ್ವ ತಥಾ ಉಪಚರ್ಯತೆ, ಅತಿ ತೀವ್ರವಾಗಿ ನೀನೇ ಅವರನ್ನು ನುಂಗೋದ್ರಿಂದ ಅವರೇ ಪ್ರವೇಶ ಮಾಡ್ತಾ ಇದ್ದಾರೆ ಅನ್ನುವ ಔಪಚಾರಿಕ ಒಂದು ಗೌಣ ಪ್ರಯೋಗ ಇದು.
ಲೇಲಿಹ್ಯಸೇ ಗ್ರಸಮಾನಃ ಸಮಂತಾತ್ ಲೋಕಾನ್ ಸಮಗ್ರಾನ್ ವದನೈಃ ಜ್ವಲದ್ಭಿಃ ತೇಜೋಭಿರಾಪೂರ್ಯ ಜಗತ್ ಸಮಸ್ತಂ ಸಮಗ್ರಂ ಭಾಸಸ್ತವೋಗ್ರಾಹ ಪ್ರತಪಂತಿ ವಿಷ್ಣು. ಹೇ ವಿಷ್ಣು ಅಂದರೆ ಹೇ ಜಗದ್ವ್ಯಾಪ್ತನೇ, ನೀನು ನಿನ್ನ ಜ್ವಲಿಸುವ ಮುಖಗಳಿಂದ ಎಲ್ಲೆಡೆಯಿಂದ ನುಂಗುತ್ತಾ ಇದ್ದೀಯಾ. ಕೋಪದಿಂದ ರಕ್ತಸಿಕ್ತವಾಗಿರತಕ್ಕಂತಹ ತುಟಿಗಳನ್ನು ನಾಲಿಗೆಯಿಂದ ಆಸ್ವಾದಿಸಿದ ಹಾಗೆ ನೆಕ್ತಾ ಇದ್ದೀಯಾ. ನಿನ್ನ ತೀಕ್ಷ್ಣವಾಗಿರತಕ್ಕಂತಹ ಪ್ರಭೆಗಳು ಅವು ತಮ್ಮ ಪ್ರಕಾಶಕ್ತಿಯಿಂದ ಇಡೀ ಜಗತ್ತನ್ನೇ ಪ್ರತಪಂತಿ, ಇಡೀ ಜಗತ್ತನ್ನೇ ಅದು ಬಹಳ ಬಿಸಿಯಾಗುವಂತೆ ಮಾಡ್ತಾ ಇವೆ. ಸಮಗ್ರಾನ್ ಲೋಕಾನ್ ಎಲ್ಲ ಜನರನ್ನು ಜ್ವಲದ್ಭಿಹಿ ಎಲ್ಲೆಡೆಯಲ್ಲಿಯೂ ಜ್ವಲಿಸುವ ವದನೈಹಿ ಮುಖಗಳಿಂದ ಸಮಂತಾತ್ ಎಲ್ಲೆಡೆಯಿಂದ ಗ್ರಸಮಾನಃ ನುಂಗುತ್ತಾ ಲೇಲಿಹ್ಯಸೆ, ಲೇಲಿಹ್ಯಸೆ ಅಂದರೆ ನೆಕ್ತಾ ಇದ್ದೀಯಾ ಅಂತ, ಆಸ್ವಾದಿಸುವ ಹಾಗೆ ನಾಲಿಗೆಯಿಂದ ನೆಕ್ತಾ ಇದೆಯಾ, ತುಟಿಗಳ ಮೇಲೆ ನಾಲಿಗೆಯನ್ನು ಹರಿಸಿ ನೆಕ್ತಾರೆ ನೋಡಿ, ಹಾಗೆ ಕೋಪದಿಂದ ಸಮಗ್ರಂ ಜಗತ್ ಇಡೀ ಜಗತ್ತನ್ನೇ ತವ ಉಗ್ರಾಹ ಭಾಸಃ ನಿನ್ನ ಉಗ್ರವಾದ ತೀಕ್ಷ್ಣವಾಗಿರತಕ್ಕಂತಹ ಭಾಸಃ ಪ್ರಭೆಗಳು ತೇಜೋಭಿಹಿ ತಮ್ಮ ಪ್ರಕಾಶ ಶಕ್ತಿಗಳಿಂದ ಸಮಗ್ರಂ ಜಗತ್ ಆಪುರ್ಯ ಇಡೀ ಜಗತ್ತನ್ನು ಕೂಡ ವ್ಯಾಪಿಸಿ ಅಂತ ಅರ್ಥ. ಇಡೀ ಜಗತ್ತನ್ನು ವ್ಯಾಪಿಸಿ ಪ್ರತಪಂತಿ ಇಡೀ ಜಗತ್ತನ್ನೇ ಪ್ರತಪಂತಿ ಅಂದರೆ ಬಿಸಿಯಾಗುವಂತೆ ಮಾಡ್ತಾ ಇದೆ, ಇಡೀ ಜಗತ್ತೇ ಸುಡುವ ಹಾಗೆ ಮಾಡ್ತಾ ಇವೆ ನಿನ್ನ ಆ ತೀಕ್ಷ್ಣವಾಗಿರ್ತಕ್ಕಂತಹ ಪ್ರಭೆಗಳು. ತೇಜೋಭಿ ನ ಜ್ವಲದ್ಭಿಹಿ ವದನೈಹಿ ಅಂದರೆ ಜ್ವಲಿಸ್ತಾ ಇರತಕ್ಕಂತಹ ಮುಖಗಳಿಂದ ಗ್ರಸಮಾನಃ ಸಮಂತಾತ್ ಎಲ್ಲೆಡೆಯಲ್ಲಿಯೂ ಗ್ರಸಮಾನಃ ನುಂಗುತ್ತಾ ಕೋಪದಿಂದ ಲೇಲಿಹ್ಯಸೆ ಸಮಗ್ರಾನ್ ಲೋಕಾನ್ ಲೇಲಿಹ್ಯಸೆ ಎಲ್ಲರನ್ನ ನುಂಗುವ ಹಾಗೆ ರಕ್ತಸಿಕ್ತವಾಗಿರತಕ್ಕಂಥ ತುಟಿಗಳನ್ನು ನಿನ್ನ ನಾಲಿಗೆಯಿಂದ ನೆಕ್ತಾ ಇದ್ದೀಯಾ ಅಂತ ಅರ್ಥ. ಹೇ ವಿಷ್ಣು ಎಲ್ಲ ಜಗದ್ವ್ಯಾಪ್ತನೇ, ತವ ನಿನ್ನ ಉಗ್ರಾಹ ಉಗ್ರವಾಗಿರತಕ್ಕಂತಹ ಭಾಸಃ ಪ್ರಭೆಗಳು ತೇಜೋಭಿಹಿ ತಮ್ಮ ಪ್ರಕಾಶ ಶಕ್ತಿಯಿಂದ ಸಮಗ್ರಂ ಜಗತ್ ಇಡೀ ಜಗತ್ತನ್ನೇ ಏನು ಪ್ರತಪಂತಿ ಬಿಸಿಯಾಗುವಂತೆ ಮಾಡ್ತಾ ಇವೆ ಅಂತ ಈ ಶ್ಲೋಕದ ಅರ್ಥ. ಸಮಗ್ರಾನ್ ಲೋಕಾನ್ ಜನಾನ್ ಜ್ವಲದ್ಭಿಹಿ ವದನೈಹಿ ಸಮಂತಾದ್ ಗ್ರಸಮಾನಃ ಮುಖಾಂತಕುರ್ವಾಣಃ ಲೇಲಿಖ್ಯಸೆ. ಅದರ ಅರ್ಥವನ್ನು ಸಂಗ್ರಹಿಸಿದರು. ಸಮಗ್ರಾನ್ ಲೋಕಾನ್ ಎಲ್ಲ ಜನರನ್ನು ಜ್ವಲದ್ಭಿಹಿ ಜ್ವಲಿಸುವ ವದನೈಹಿ ಮುಖಗಳಿಂದ ಸಮಂತಾತ್ ಎಲ್ಲೆಡೆಯಿಂದ ಗ್ರಸಮಾನಃ ಮುಖದ ಒಳಗೆ ಸೇರಿಸುತ್ತಾ ಮುಖಾಂತಕುರ್ವಾಣಃ ಲೇಲಿಖ್ಯಸೆ ನೀನು ನಾಲಿಗೆ ತುದಿಯಿಂದ ಆಸ್ವಾದಿಸುವ ಹಾಗೆ ಮುಟ್ತಾ ಇದ್ದೀಯಾ. ಕೋಪೇನ ಕೋಪದಿಂದ ರುಧಿರಾಸಿಕ್ತಂ ಓಷ್ಠಪುಟಾದಿಕಂ ರಕ್ತದಿಂದ ಸಿಕ್ತವಾದ ಆ ಓಷ್ಠಪುಟ ಏನು ತುಟಿಯನ್ನು ಜಿಹ್ವಾಗ್ರೇಣ ನಿನ್ನ ನಾಲಿಗೆ ತುದಿಯಿಂದ ಆಸ್ವಾದಯಸೀವ ಅಸಕೃತ್ ಪ್ರಶಿಸಿ ಆಸ್ವಾಸುವಂತೆ ನೀನು ಸ್ಪರ್ಶ ಮಾಡ್ತಾ ಇದ್ದೀಯಾ. ಹೇ ವಿಷ್ಣು, ಹೇ ಜಗದ್ವ್ಯಾಪ್ತನೇ, ತವ ಉಗ್ರಾಹ ತೀಕ್ಷ್ಣಾಹ ಉಗ್ರವಾಗಿರ್ತಕ್ಕಂತಹ ತೀಕ್ಷ್ಣವಾಗಿರ್ತಕ್ಕಂತಹ ಭಾಸಃ ಪ್ರಭಾಹ ಪ್ರಭೆಗಳು ತೇಜೋಭಿಹಿ ಪ್ರಕಾಶನ ಶಕ್ತಿಭಿ ತನ್ನ ಪ್ರಕಾಶಗೊಳಿಸುವ ಶಕ್ತಿಗಳಿಂದ ಸಮಗ್ರಂ ಜಗತ ಆಪೂರ್ಯ ಇಡೀ ಜಗತ್ತನ್ನು ವ್ಯಾಪಿಸಿ ಪ್ರತಪಂತಿ ದೇಹಾದಿ ಪದಾರ್ಥೇಶು ದೇಹವೇ ಮೊದಲಾದ ಪದಾರ್ಥಗಳಲ್ಲಿ ಊಷ್ಮಾಣಂ ಜನಯತಿ ಬಿಸಿಯನ್ನುಂಟು ಮಾಡ್ತಾ ಇದೆ ಅಂತ ಈ ಶ್ಲೋಕದ ಅರ್ಥ. ಇಷ್ಟು ಮಾತನಾಡಿ ಅರ್ಜುನ ಹೇಳ್ತಿದ್ದಾನೆ, ಯಾಕೆ ನೀನು ಇಷ್ಟು ಉಗ್ರವಾಗಿರತಕ್ಕಂತಹ ರೂಪವನ್ನು ತಾಳಿದ್ದೀಯಾ? ಆಖ್ಯಾಹಿ ಮೇಕೋ ಭವಾನ್ ಉಗ್ರರೂಪ ನಮೋಸ್ತುತೇ ದೇವವರ ಪ್ರಸೀದ ವಿಜ್ಞಾತುಮಿಚ್ಛಾಮಿ ಭವಂತ ಮಾಧ್ಯಂ ನಹಿ ಪ್ರಜಾನಾಮಿ ತವ ಪ್ರವೃತ್ತಿಂ. ನೀನು ಯಾಕೆ ಇಷ್ಟು ಉಗ್ರರೂಪವನ್ನು ತಾಳಿದ್ದೀಯಾ ನನಗೆ ತಿಳಿಸು. ಹೇ ದೇವವರ ದೇವಶ್ರೇಷ್ಠನೇ, ನಿನಗೆ ನಮಸ್ಕಾರ, ನಮೋಸ್ತುತೆ ನಿನಗೆ ನಮಸ್ಕಾರ. ವಿಜ್ಞಾತುಮಿಚ್ಛಾಮಿ ನಿನ್ನನ್ನು ತಿಳಿಲಿಕ್ಕೆ ಬಯಸ್ತೇನೆ ನಾನು. ಭವಂತಂ ಆದ್ಯಂ ವಿಜ್ಞಾತುಮಿಚ್ಛಾಮಿ, ಆದ್ಯಂ ಆದಿಪುರುಷನಾಗಿರ್ತಕ್ಕಂತಹ ನಿನ್ನನ್ನು ನಾನು ತಿಳಿಲಿಸ್ತಾ ಇದ್ದೇನೆ. ಹಾಗಾಗಿ ನಿನ್ನ ರೂಪವನ್ನು ತೋರಿಸು ಅಂದರೆ ಎಂತಹ ಉಗ್ರರೂಪವಾಗಿರ್ತಕ್ಕಂಥ ತೋರಿಸ್ತಾ ಇದೆಯಾ, ನಿನ್ನ ಪ್ರವೃತ್ತಿ ಏನು ನನಗೆ ಅರ್ಥ ಆಗ್ತಾ ಇಲ್ಲ. ತವ ಪ್ರವೃತ್ತಿಂ ನಹಿ ಪ್ರಜಾನಾಮಿ, ಹಿಂದೆ ಹೇಳಿದ್ದು ನಿನ್ನ ರೂಪವನ್ನು ನೋಡಬೇಕು ಅಂತ ಹೇಳಿದ್ದವನು. ಪರಮಾತ್ಮ ತೋರಿಸಿದ್ದು ಇಂತಹ ಒಂದು ಉಗ್ರವಾಗಿರ್ತಕ್ಕಂಥ ರೂಪವನ್ನು ತೋರಿಸಿದ್ದಾನೆ. ಯಾಕಿಂತಹ ಉಗ್ರ ರೂಪವನ್ನು ನೀನು ತಾಳಿದ್ದೀಯಾ ಪ್ರಸನ್ನನಾಗು, ನಿನ್ನ ಪ್ರವೃತ್ತಿ ಏನು ನನಗೆ ಗೊತ್ತಾಗ್ತಾ ಇಲ್ಲ ಅಂತ ಅರ್ಜುನ ಹೇಳ್ತಾ ಇದ್ದಾನೆ. ಭಗವತ್ ಸ್ವರೂಪಂ ತದೀಯ ಗುಣಕರ್ಮಾಣಿ ಜಾನನ್ನಪಿ ಅರ್ಜುನ. ಪರಮಾತ್ಮನ ಸ್ವರೂಪ, ಅವನ ಗುಣಕರ್ಮಗಳು ಇದೆಲ್ಲ ಅರ್ಜುನಿಗೆ ತಿಳಿಯದ ವಿಷಯವೇನಲ್ಲ, ಅದೆಲ್ಲ ಗೊತ್ತಿರುವಂಥದ್ದೇ. ತಿಳಿದನಾಗಿದ್ದರೂ ಕೂಡ ಅಜ್ಞಾತ ಗುಣಕರ್ಮ ವಿಶೇಷ ಜ್ಞಾನಾರ್ಥಂ. ಹಾಗಾದರೆ ಕೇಳಿದ್ದು ಯಾಕೆಂದರೆ ತಿಳಿದೇ ಇರತಕ್ಕಂತಹ ಗುಣ ವಿಶೇಷಗಳನ್ನು, ತಿಳಿಯಬೇಕು ಅಂತ ಕೇಳಿದ ಅವನು. ಆದರೆ ನೀನು ಉಗ್ರೂಪವಾಗಿರತಕ್ಕಂತಹ ರೂಪವನ್ನು ತಾಳ್ತಾ ಇದೆಯಲ್ಲ, ಇದು ಯಾವ ಧರ್ಮ, ಯಾವ ಕಾರಣಕ್ಕಾಗಿ ಇಂತಹ ರೂಪವನ್ನು ಧರಿಸಿದ್ದೀಯಾ ಅನ್ನೋದು ಈ ಪ್ರಶ್ನೆಯ ಆಶಯ. ಭಗವತ್ ಸ್ವರೂಪಂ, ಭಗವಂತನ ರೂಪವನ್ನು, ತದೀಯ ಗುಣಕರ್ಮಾಣಿ, ಅವನ ಗುಣಕರ್ಮಗಳನ್ನು, ಜಾನನ್ನಪಿ ತಿಳಿದವನಾದರೂ ಅರ್ಜುನನು ಅಜ್ಞಾತ ಗುಣಕರ್ಮ ವಿಶೇಷ ಜ್ಞಾನಾರ್ಥಂ, ತಿಳಿದೇ ಇರತಕ್ಕಂತಹ ಗುಣಕರ್ಮಗಳ ವಿಶೇಷಗಳನ್ನು ಜ್ಞಾನಾರ್ಥಂ ತಿಳಿದಕ್ಕೋಸ್ಕರವಾಗಿ ಪೃಚ್ಛತಿ ಕೇಳ್ತಾ ಇದ್ದಾನೆ. ಆಖ್ಯಾಯೀತಿ ಉಗ್ರರೂಪ ಭವಾನ್ ಕಿಂ ಧರ್ಮಕಃ, ಉಗ್ರರೂಪ ಆಗಿರತಕ್ಕಂಥ ಧರ್ಮವನ್ನು ತಾಳಿದ್ದೀಯಲ್ಲ, ನಿನ್ನ ಧರ್ಮ ಯಾವುದು? ನಿನ್ನ ಧರ್ಮ ಅಂದರೆ ನಿನ್ನ ಗುಣಧರ್ಮಗಳು, ಯಾವ ಕಾರಣಕ್ಕಾಗಿ ಇಂತಹ ಉಗ್ರರೂಪವನ್ನು ತಾಳಿದ್ದೀಯಾ ಅಂತ ಅರ್ಜುನ ಇಲ್ಲಿವರೆಗೂ ಭಗವಂತನ ಆ ವಿಶ್ವರೂಪವನ್ನು ನೋಡ್ತಾ ಕೊನೆಯಲ್ಲಿ ಇಂತಹ ಉಗ್ರರೂಪವನ್ನು ತಾಳಿದೆಯಲ್ಲ, ಯಾರು ನೀನು? ಯಾರು ನಿನ್ನ ಅಭಿಪ್ರಾಯ? ನೀನು ಯಾರು ಅಂತಲ್ಲ, ಭಗವಂತನ ಬಗ್ಗೆ ತುಂಬ ಗೊತ್ತಿದೆ ಅವನಿಗೆ. ತಾನು ತಿಳಿದೇ ಇರತಕ್ಕಂತಹ ಗುಣಕರ್ಮ ವಿಶೇಷಗಳ ಬಗ್ಗೆ ತಿಳಿಬೇಕು ಅಂತ ಕೇಳ್ತಾ ಇದ್ದದ್ದು. ಆದರೆ ಇಂತಹ ಉಗ್ರೂಪವನ್ನು ತಾಳಿದ್ದೀಯಲ್ಲ, ಯಾವ ಕಾರಣಕ್ಕಾಗಿ ಇಂತಹ ಉಗ್ರೂಪ ತಾಳಿದ್ದೀಯಾ ಅಂತ ಹೀಗೆಲ್ಲ ಕೇಳಿದಾಗ ಪರಮಾತ್ಮ ಅದಕ್ಕೆ ಉತ್ತರ ಕೊಡ್ತಾನೆ. ಏನು ಈ ಅರ್ಜುನನ ಪ್ರಶ್ನೆಗೆ ಕೃಷ್ಣನ ಉತ್ತರ, ಅದನ್ನು ಮುಂದಿನ ಪಾಠದಲ್ಲಿ ನೋಡೋಣ ಅಂತ ಹೇಳ್ತಾ ಈ ದಿನದ ಪಾಠವನ್ನು ಸಮಾಪ್ತಿಗೊಳಿಸ್ತೇನೆ. ಶ್ರೀಕೃಷ್ಣಾರ್ಪಣಮಸ್ತು. ಧನ್ಯವಾದಗಳು.